So welcome back to the Rooni YouTube channel guys. Actually ಇವತ್ತು ಜನವರಿ ಟ್ವೆಲ್ ನನ್ನ birthday ಇದೆ. ಸೊ ಇವತ್ತು ನನ್ನ birthday ದಿನ ಹುಷಾರಿಲ್ದಂಗೆ ದಮಾಕೊಂಡ್ಬಿಟ್ಟಿದ್ದೀನಿ ಗೈಸ್. ಸೊ ಒಂದು ಎರಡು ಮೂರು ದಿನದಿಂದ ನಂಗೆ ಸ್ವಲ್ಪ ಹುಷಾರಿಲ್ಲ. ಸೊ ಇವತ್ತು ಸ್ವಲ್ಪ ಪರವಾಗಿಲ್ಲ, ಎನರ್ಜಿ ಬರ್ತಾ ಇದೆ birthday ಬಾಯ್ ಅಂತ ಅನ್ಕೊಂಡು. ಇವತ್ತು ಪ್ಲಾನ್ ಏನಪ್ಪಾ ಅಂತಂದ್ರೆ, ಆಕ್ಚುಲಿ ಇವತ್ತು ವರ್ಕ್ಗೆ ಹೋಗ್ಬೇಕಾಗಿತ್ತು. ಏನಕ್ಕೆ ಅಂತಂದ್ರೆ ನಾಳಿದ್ದು ಸಂಕ್ರಾಂತಿ ಇರೋದ್ರಿಂದ ಕೆಲಸ ಫುಲ್ ಇದೆ. ಸೊ ಆದ್ರೂ ನನ್ನ ಹೆಂಡತಿ ಬಿಡ್ತಾ ಇಲ್ಲ, ಇವತ್ತು birthday ಕೆಲಸ ಗಿಲ್ಸ ಎಲ್ಲ ಇಲ್ವೇ ಇಲ್ಲ, ಇವತ್ತು ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅಂತಾಳೆ. ಆಕ್ಚುಲಿ birthday ಬಾಯ್ ನಾನು, ಸೊ ನಾನು ಹೇಳ್ದಂಗೆ ಅವಳು ಕೇಳ್ಕೊಂಡಿರ್ಬೇಕು. ಆದ್ರೆ ಇಲ್ಲ, ಮದ್ವೆ ಆದ್ಮೇಲೆ ಎಲ್ಲ ಉಲ್ಟಾ ಗಾಯ್ಸ್, ಎಲ್ಲ ಹೆಂಡತಿ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು. ನೋಡ್ರಿ ಹೆಂಗ್ ನಗ್ತಾವಳೆ. ಆಕ್ಚುಲಿ ಇವತ್ತು ನಮ್ಮ ಮನೇಲಿ ನನ್ನ ಫೇವ್ರೇಟ್ ಡಿಶ್ ಮಾಡಿದ್ದಾರೆ, ಬಿಸಿಬೇಳೆ ಬಾತು. ಅದನ್ನ ಇವಾಗ ಹೋಗಿ ತಿನ್ಬೇಕು. ಸೊ ಬ್ರಷ್ ಎಲ್ಲ ಮಾಡ್ಕೊಂಡು ಬರ್ತೀನಿ, ಬಂದ್ಬಿಟ್ಟು ತಿಂಡಿ ತಿನ್ಬೇಕು. ಅದಾದ್ಮೇಲೆ ನೆಕ್ಸ್ಟ್ ಪ್ರೋಗ್ರಾಮ್ ಏನಂತ ಅಂದ್ರೆ ಗೊತ್ತಿಲ್ಲ. ಲೈಕ್ ಇವತ್ತೊಂದ್ ಡೇ ತುಂಬಾ ಚೆನ್ನಾಗಿರುತ್ತೆ, ಚೆನ್ನಾಗಿಲ್ಲ ಅಂತಂದ್ರೆ ನಾನು ಆಕ್ಟಿವ್ ಆಗಿರ್ಬೇಕು ಗಾಯ್ಸ್, ಆಕ್ಟಿವ್ ಆಗಿ. ಓಕೆ, ಇವಾಗ ನಾನು ಫಸ್ಟ್ ಹೋಗ್ಬಿಟ್ಟು ತಿಂಡಿ ತಿನ್ಬೇಕು. ತಿಂಡಿ ತಿನ್ಬೇಕಾದ್ರೆ ನಾನು ನಿಮ್ಗೆ ಸಿಗ್ತೀನಿ. ಓಕೆ
ಅಷ್ಟು ಅಲ್ಲುಷ್ಟಿವೋ ಬಿಡ್ತೀವೋ ನಾಷ್ಟ ಅಂತೂ ಮಾಡ್ತೀವಿ.
ಗೈಸ್, ನೋಡ್ರಿ ಬಿಸಿಬೇಳೆ ಬಾತ್ ಬಂದಿದೆ ಫೈನಲಿ. ತಿನ್ಬೇಕು ಇವಾಗ. ತಿಂದ್ಬಿಟ್ಟು ನೆಕ್ಸ್ಟ್ ಪ್ರೋಗ್ರಾಮ್ ಗೊತ್ತಿಲ್ಲ ಏನು ಅಂತ ಅಂತ ಎಲ್ಲ ಹೇಳ್ದೆ. ಇವತ್ತು ಏನು ಮಾಡ್ಕೊಡ್ತೀಯ ನಂಗೆ? ಇವತ್ತು ಹೇಳಿದ್ದೆಲ್ಲ ಮಾಡ್ಕೊಡ್ಬೇಕು.
<laughs> ಹ್ಞೂ ಅನ್ನೊಂದು ಅಂಥದ್ದು ಏನು ಕೇಳ್ತೀರಾ?
ಹಾಂ, ಏನು ಕೇಳ್ತೀನಿ?
ಹ್ಞೂ ಹ್ಞೂ ಆಮೇಲೆ ಆಮೇಲೆ
ಬಟ್ಟೆ ಕೊಡ್ಸು ನನಗೆ. ಹಾಂ, ಡಿಶ್ಶು ನೀಟಾಗಿರೋದು ಚೆನ್ನಾಗಿರೋದು ಮಾಡು.
ಏನು ಮಾಡಿ?
birthday ದಿನ ಕ್ಯಾರೆಟ್ ಹಲ್ವಾ ಮಾಡು, ಕ್ಯಾರೆಟ್ ಹಲ್ವಾ.
ಹ್ಞೂ ಆಮೇಲೆ
ಆಮೇಲೆ ಎಲ್ಲ ಹೇಳ್ತಾ ಹೋಗ್ತೀನಿ ಒಂದೊಂದಾಗೆ.
ಹ್ಞೂ ಪಟ ಪಟ ಅಂತ ಈಗ ಲೀಸ್ಟ್ ಹೇಳ್ಬಿಡಿ ಮತ್ತೆ.
ಹ್ಞೂ, ನೀನು ರೆಡಿ ಮಾಡ್ಬಿಡ್ತೀಯ ನೋಡು. ಹಾಂ ಈಗ ಆಯ್ತು, ನಾನು ನಿಮಗೆ ತಿಂಡಿ ಮಾಡ್ಕೊಂಡು ಸಿಗ್ತೀನಿ. ಮಾಡು, ಮಾಡೆ ಮಾಡೆ.
ಏ ಮಾಡಕ್ ಬರಲ್ಲ ಕಣೆ, ಏ ಗೊತ್ತಿಲ್ಲ ಕಣೆ, ಏ ಹೋಗೆ.
ಗೈಸ್, ಆ್ಯಕ್ಚುಲಿ ಇವಾಗ ತಿಂಡಿ ಎಲ್ಲ ಮುಗಿಸ್ಕೊಂಡಾಯ್ತು. ಇವಾಗ ಇವಳು ಎಣ್ಣೆ ಸ್ನಾನ ಮಾಡಿಸ್ತಾಳೆ ಅಂತಾರೆ. ಅಂದರೆ ಲೈಕ್ ನನ್ಗೆ ಹುಷಾರಿಲ್ವಲ್ಲ, ಸೊ ಜಾಸ್ತಿ ಎಣ್ಣೆ ಹಾಕೋಕೆ ಹೋಗ್ಬೇಡ, ನೀಟಾಗಿ ಎಣ್ಣೆ ಹಾಕು ಅಂತ ಹೇಳಿದೆ. ಸುಟ್ಕಂಡ ಸುಟ್ಕಂಡ ಆಗ್ಬೇಕು ನಿಂಗೆ, ಹಂಗೆ ಆಗ್ಬೇಕು ನಿಂಗೆ. ಇಲ್ದಿರ ಕೆಲಸಗಳೆಲ್ಲ ಮಾಡಿದ್ರೆ ಹಂಗೆ ಆಗೋದು ನೀನು.
ದೊಣ್ಣೆ ತಗೊಂಡು ಹೊಡಿತೀನಿ ಬರ್ತಡೇ ದಿನ, ಹುಷಾರು.
ನೋಡಿ ಇವಾಗ ಹತ್ತುವರೆ ಆಗಿದೆ. ಇವಾಗ ನೀರು ಕಾಯಿಸ್ತಾಳೆ. ಗಂಡ ಎದಳಕ್ಕೂ ಮುಂಚೆ ನೀರು ಕಾಯಿಸಿ ದೇವ್ರ ಪೂಜೆ ಮಾಡಿ ಎಲ್ಲ ಎಲ್ಲ ಮಾಡಬೇಕು.
ಇಷ್ಟಾರು ಮಾಡ್ತಿದ್ದೀನಲ್ಲ, ಖುಷಿ ಪಡ್ಬೇಕು,
ನಾನು ಎದ್ದಾದ್ಮೇಲೆ ನಾನು ಅರ್ಧ ಕೆಲಸ, ಇವಳು ಅರ್ಧ ಕೆಲಸ ಮಾಡೋದಿದು.
ಖುಷಿ ಪಡ್ರಿ. ಬರ್ತಡೇ ದಿನ ಇಷ್ಟಾರು ಮಾಡ್ಕೊಡ್ತಿದ್ದೀನಿ. ಪ್ರೆಗ್ನೆಂಟ್ ಆಗಿ ಏಯ್ಟ್ ಮಂತ್ಸ್ ಪ್ರೆಗ್ನೆಂಟ್ ಆಗಿ ಇಷ್ಟೆಲ್ಲ ಬೊಗ್ಗಿ ಆ ನೀರೆಲ್ಲ ತೆಗೆದು ಕಡೆಯಕ್ಕೆ ಹೋದು ನಾನೇ ಮ್ಯಾಚ್ ಬಾಕ್ಸ್ ಹಸಿ ಅದನ್ನ ಕಡೆಯ ಹಸಿ ಬೆಂಕಿ ಒಟ್ಟು ಪಟ್ಟೆ ಒಟ್ಟಿ ಬೆಂಕಿ ಕಾಯಿಸಿ ನೀರು ಇದ್ದಿದ್ದೀನಿ ಅಂದರೆ ಖುಷಿ ಪಡಬೇಕು.
ಹ್ಞೂ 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 ಇದೆಲ್ಲ ಅರ್ಧ ಕೆಲಸ ನಾನೇ ಮಾಡಿರೋದು.
ಓ ಭ್ರಮೆ.
ಆಯಿತಾ? ಹಾಂ ರೆಡಿ ಆಯ್ತು, ಇವಾಗ ಹೋಗೋಣ. ಇವಾಗ ನೆಕ್ಸ್ಟ್ ಏನು ಇದೆಲ್ಲ ಬಟ್ಟೆ ನೀನು ಕೊಡಿಸ್ಬೇಕು, ನಾನು ದುಡ್ಡಿಲ್ಲ.
ಬಟ್ಟೆ ತಗೊಂಡು ಹೋಗೋಣ ಬನ್ನಿ. ಆಯಿತು ಬನ್ನಿ ಬನ್ನಿ, ನಿಮ್ಮ ಹತ್ರನೇ ಎತ್ತಿದ್ದೀನಿ ಬನ್ನಿ.
ಹಾಂ, ನಿನ್ನ ದುಡ್ಡು ಎಲ್ಲಿಂದ ಇರ್ತವೆ? ಎಲ್ಲಿ ಎಲ್ಲೆತ್ತಿದ್ಯಾ ತೋರ್ಸು.
ಹಂಗೆಲ್ಲ ತೋರಿಸ್ಬಾರ್ದು, ಕಣ್ಣೆಸ್ರಾಗ್ಬಿಟ್ರೆ.
ಗಾಯ್ಸ್, ನಾನಂತೂ ಇವಳಿಗೆ ಒಂದು ರೂಪಾಯಿ ಖರ್ಚು ಕೊಡಲ್ಲ. ಅದಂಗೆ ಇವಳಿಗೆ ನನಗೆ ಬಟ್ಟೆ ಕೊಡಿಸ್ತಾಳೋ ಗೊತ್ತಿಲ್ಲ. ಎಲ್ಲ ಸಾಲ ಗಿಲ ಮಾಡ್ತೀಯೇನೋ?
ಎಲ್ಲ ಮದುವೆ ಆಗಿರೋ ಹೆಣ್ಮಕ್ಳು ಗೊತ್ತು, ಯಾಕೆ ಸಾಲ ಮಾಡಬೇಕು, ಗಂಡನ ಜೋಬಿರು.
ಹ್ಞೂ, ಅದೇನು ಮಾಡೋದು ಗೊತ್ತಿಲ್ಲ ಗಾಯ್ಸ್. ಸುಮಾರು ದಿನದಿಂದ ಸ್ವಲ್ಪ ಅಮೌಂಟ್ಗಳು ಕಾಣೆ ಆಗ್ತಿತ್ತು.
ಸೊ ಅದು ಕರಾಮತ್ ಇಲ್ಲೇ ಇರಬೇಕು. ನೋಡೋಣ ಬನ್ನಿ, ಅದೆಲ್ಲ ಉಸ್ ಮಡಗಿದ್ದಾಳೆ ಅಂತ. ಹ? ಬಾ, ತೋರ್ಸು ಬಾ.
ತೋರ್ಸಿಲ್ಲ.
ತೋರ್ಸು ಬಾ.
ಎಷ್ಟಾಗುತ್ತೆ?
ಆಯ್ತು, ನಾನು ರೂಮಿಂದ ಹೊರಗಡೆ ಇರ್ಬೇಕಂತೆ, ಅವಳು ರೂಮಿಂದ ಎತ್ಕೊ ಬತ್ತಾಳಂತೆ.
ಬಾಯ್ ಬಾಯ್.
ನೋಡ್, ಬೀಳ್ತಾವೇಟು. ಎಲ್ಲೇ ದುಡ್ಡು?
ದುಡ್ಡು ಎತ್ಕೊಂಡು ಎಲ್ಲ ಮಡಿಕೊಂಡಿರ್ತೀವಿ, ಕೇಳ್ಬಾರ್ದು ಹಂಗೆ ದುಡ್ಡು ದುಡ್ಡು ಅಂತ.
ಮತ್ತೆ ಕೊಡು, ನಡಿ, ಹೋಗೋಟ್ ಬರೋಣ, ಬಟ್ಟೆ ತಗೊಂಡೋದೆ ಅಂತೆ.
ಹೋಗೋಣ ಅಂತ ಹೇಳ್ತಿದ್ದೀನಲ್ಲ ಎಲ್ಲ.
ನಡಿ, ಬಟ್ಟೆ ತಗೊಂಬಾ.
ಹಾ, ನಡೀರಿ, ನಾನು ದುಡ್ಡು ಒಳಗಡೆ ಮಡಗಿದ್ದೀನಿ.
ಅದ್ರ ತೋರ್ಸು.
ಹಾ.
ತೋರ್ಸು. ತೋರ್ಸು.
ತೋರ್ಸಂಗಿಲ್ಲ.
ಉಲ್ಟಾ ಆ ಪರ್ಸ್ ಇಟ್ಕೊಳಕ್ ಬರಲ್ಲ ನಿನ್ಗೆ.
ಇದೆಲ್ಲ ನನ್ನ ದುಡ್ಡು.
ಪರ್ಸೆ ಉಜ್ಜಾಡೋಗ್ಬಿಡೈತೆ ನಂದು, ಗೊತ್ತೆ ತಾನೆ? ಗೈಸ್, ಆ್ಯಕ್ಚುಲಿ ಬಟ್ಟೆ ಕೊಡಿಸ್ತೀನಿ ಅಂತ ಅಂದ್ಲು. ಸೊ ಇವಾಗ ಏನು ಬಟ್ಟೆ ಅವಶ್ಯಕತೆ ಇಲ್ಲ ನನಗೆ. ಏನಕ್ಕೆ ಅಂದರೆ ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಬಟ್ಟೆ ಇದೆ. ಸೊ ಹಾಗಾಗಿ ನನ್ನ ಬಟ್ಟೆ ಎಲ್ಲ ತೊಗೊಳಕ್ಕೆ ಇಂಟ್ರೆಸ್ಟ್ ಇಲ್ಲ. ಅದು ಬೇರೆ ಹುಷಾರಿಲ್ವಲ್ಲ, ಸೊ ಅದೇನು ಅನ್ನೋದೇನು ಇಂಪಾರ್ಟೆಂಟ್ ಅಲ್ಲ. ನಾನು ನನ್ನ ತುಂಬ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಷ್ಟೇ. ಅವಳೇ ಮೊನ್ನೆ ನನ್ನ ಬಟ್ಟೆಗಳೆಲ್ಲ ನೀಟಾಗಿ ಹುಡುಕಿದ್ಲು. ಸೊ ಅದ್ರಲ್ಲಿ ಯಾವುದೋ ಒಂದು ಬಟ್ಟೆ ಸಿಕ್ತು ಚೆನ್ನಾಗಿರೋದು, ಅದನ್ನೇ ಇವಾಗ
ಚೆನ್ನಾಗಿರೋದು ಅಂತಲ್ಲ, ತಗೊಂಡು ಒಂದ್ಸಲನೂ ಹಾಕೇ ಇಲ್ಲ.
ಇದು ಜುಬ್ಬಾ ಥರ ತಗೊಂಡಿದ್ದೆ ನಾನು, ಹಳದಿ ಶಾಸ್ತ್ರಕ್ಕೆ ಅಂತ ತಗೊಂಡಿದ್ದೆ. ಇದು ಹಳದಿ ಶಾಸ್ತ್ರಕ್ಕೆ ಹಾಕೊಂಡು ಹಾಫ್ ಅನ್ ಅವರ್ ಹಾಕೊಂಡಿದ್ದೆ ಅಷ್ಟೇ. ಅದಾದ್ಮೇಲೆ ನಾನು ಆ ಬಟ್ಟೆ ಹಾಕೇ ಇಲ್ಲ. ಸೊ ಹಂಗೆ ಮಡಗಿದ್ದೆ. ಅದನ್ನೇ
ಬೇಡ, ಬೇರೆಯವ್ರು ಕೊಟ್ಬಿಡಕ್ಕೆ ಅಂತ ಮಡಗಿದ್ರು.
ಹ್ಮ್
ನಾನ್ ನೋಡ್ಬಿಟ್ಟು ಯಾಕೆ ಕೊಡ್ಬೇಕು ಚೆನ್ನಾಗಿರೋ ಬಟ್ಟೆ ಅಂದ್ಬಿಟ್ಟು.
ಹ್ಮ್ ಅದಕ್ಕೆ ಇವಾಗ ಅದನ್ನೇ ಹಾಕೊಳ್ಳೋಣ, ಸುಮ್ಮನೆ ಏನಕ್ಕೆ ದುಡ್ಡು ವೇಸ್ಟ್ ಮಾಡೋದು ಅಂತ ಅನ್ಕೊಂಡು ನಾವು ಇವಾಗ ಇದೇ ಬಟ್ಟೆ ಹಾಕೋತಾ ಇದ್ದೀನಿ. ಸೊ ಇವಳು ಯಾವ ಬಟ್ಟೆ ಹಾಕೋತಾಳ ಗೊತ್ತಿಲ್ಲ, ನೋಡ್ಬೇಕು.
ಕಾಂಟ್ರಾಸ್ಟ್.
ಹ್ಮ್ ಓಕೆ. ಸೊ ಇಲ್ಲಿಂದ ನೀಟಾಗಿ ಇವಾಗ ಸ್ನಾನ ಮಾಡಬೇಕು. ಎಣ್ಣೆ ಹಚ್ತೀನಿ ಅಂತ ಎಣ್ಣೆ ಹಚ್ತೀನಿ ಅಂತ ಅಂದೆ ನೀನು ನಂಗೆ.
ಹ್ಮ್ ಎಣ್ಣೆ ಸ್ನಾನ. ಅಲ್ಲಿ ತನಕ ನಾವು ಈಚೆ ಹೋಗ್ಬಿಟ್ಟು ಬರ್ಬೇಕು ಒಂದು ರೌಂಡು.
ಈಶನಕ್ಕೆ ಏರ್ ಕಲರ್ ಏನಕ್ಕೆ?
ಏರ್ ಕಲರ್.
ಕಲರ್ ಚೆನ್ನಾಗೇ ಐತೆ ನಂದು.
ಏ, ಬಿಳಿ ಕೂದಲು ಬಂದ್ಬಿಡೈತೆ ಮುದ್ದು.
ಗಾಯ್ಸ್, ನಾ ಮುತ್ಕ ಹಾಕ್ತಿದ್ದೀನಿ, ಅಪ್ಪ ಜೊತೆ ಮುತ್ಕಾನು ಹಾಕ್ತಿದ್ದೀನಿ ನಾನು. ಅದಕ್ಕೆ ಕಲರ್ ಹಾಕೊಡ್ತಾಳಂತೆ. ಗಾಯ್ಸ್, ಇವಾಗ ನನ್ನ ಹೆಂಡ್ತಿ ನನ್ಗೆ ಏನು ಮಾಡ್ತಾಳೆ ಅಂತಂದರೆ ಐಬ್ರೋ ಮಾಡ್ತಾಳಂತೆ. ಏನಕ್ಕೆ ಮಾಡ್ತೀಯ ಅಂತಂದರೆ ಸುಮ್ಮನೆ ಚೆನ್ನಾಗಿ ಕಾಣಿಸ್ಬೇಕಲ್ಲ, ಅದಕ್ಕೆ ಬರ್ತಡೇ ಬಾಯ್ ಅನ್ಕೊಂಡು.
ಹ್ಮ್ ಬರ್ತಾರೆ ಬಾಯ್.
ಉರಿತದೆ ಗಾಯ್ಸ್, ಅದು ಮಾಡ್ಸಿದ್ರೆ ಗೊತ್ತಲ್ಲ ನನಗೆ ಎಷ್ಟು ಉರಿಸ್ತಾರೆ ಗೊತ್ತಾ? ಹಾಂ, ನೋಡು ಮತ್ತೆ ಎಷ್ಟು ಕೆಂಪಾಗೈತೆ ನೋಡಿ.
ಹ್ಮ್ ಆಗ್ಲೇ ಎಲ್ಲ ಕೆಂಪಾಗ್ತೈತಿ. ಹ್ಮ್ ಯಾರಿಗೆ ಹೇಳೋಣ ನಿಮ್ಮ ಪ್ರಾಬ್ಲಮ್ಮು?
ಜಾಸ್ತಿ ಮಾಡ್ಬೇಡದು.
ಮುದ್ದಾಗಿ ಮೇಲ್ಗಡೆ ಮುದ್ದಾಗಿ ಕೆಳಗಡೆ ಮಾಡ.
ಕೆಳಗಡೆದೆಲ್ಲ ನನ್ಗೇನು ಮಾಡ್ಬೇಡ, ನಂಗೆ ಹಾಕಲ್ಲ.
ಕೆಳಗಡೆ ಜಾಸ್ತಿ ಮಾಡಲ್ಲ, ಇದೊಂದು ಲೇಯರ್ ಅಷ್ಟೇ. ಮತ್ತೆ ಶೇಪ್ ಎಲ್ಲ ಕೊಡಕ್ ಹೋಗಲ್ಲ ಮುದ್ದು ನಾನು.
ನೋಯ್ತದೆ ಕಣೇ.
ಒಂದ್ಸಲ ಚಂದ, ಎರಡ್ ಸಲ ಚಂದ. ಹೆಣ್ಮಕ್ಳು ಹಿಂಗೆ ಆಡ್ತಾರ ಐಬ್ರೋ ಮಾಡಿಸ್ಕೊಳಕ್ ಹೋದಾಗ.
ಆಯ್ತು ತೆಗೀತು ಹೋಟೆಲ್, ನಂಗೆ ಬಿಡಲ್ಲ ಇವತ್ತು.
ಆಗೋಯ್ತು, ನಿಜ ಆಯ್ತು, ಆಗೋಯ್ತು, ಆಗೋಯ್ತು.
ಗಾಯ್ಸ್, ಇದು ಮಾಡೋ ತನಕ ಅಪ್ಪ ನೋಡ್ಬೋದು ಎಷ್ಟು ಕೆಂಪಾಗೋಗ್ಬಿಡೈತೆ ಅಂತ. ಹೇರ್ ಕಲರ್ ಹಾಕೊಡ್ತಾವಳೆ.
ಬೇರೆ ಗಂಡ ಆಗಿದ್ರೆ ಎಲ್ಲಾನು ಮಾಡಿಸ್ಕೊಳ್ಳೋದು ಸೇವೆ ಮಾಡು ಮಾಡು ಅಂತ.
ಆದ್ರೆ ಆದ್ರೆ ನನಗೆ ನೀನು ನೋಯಿಸ್ತೀಯ, ಅದೇ ಬೇಜಾರು.
ನನ್ನ ಗಂಡ ಏನು ಸೇವೆ ಮಾಡಿಸ್ಕೊಳ್ಳಲ್ಲ, ಬದಲಾಗಿ ನನಗೆ ಸುಮ್ಮನೆ ಬೈಯೋದು.
ಗೈಸ್, ಹೇರ್ ಕಲರ್ ಮಾಡ್ತಾವಳೆ, ಹೇರ್ ಕಲರ್.
ಈ ವರ್ಷ ಬರ್ತಾರೆ ಎಲ್ಲ ಒಳ್ಳೇದಾಗ್ಲಿ ಮುದ್ದು.
Guys, for the first time ಈ ಥರ ಎಕ್ಸ್ಪೀರಿಯನ್ಸ್ ನಾನು ಮಾಡ್ತಿದ್ದೀನಿ. ಇದಕ್ಕೂ ಮುಂಚೆ ನಾನು ಯಾವುದೇ ಬರ್ಡೇ ಈ ಥರ celebration ಮಾಡ್ಕೊಂಡಿಲ್ಲ.
ಎಣ್ಣೆ ಸ್ನಾನ ಗೈಸ್.
ಎಣ್ಣೆ ಸ್ನಾನ ಈಗ ಮಾಡಿದ್ರೆ ಏನರ್ಥ?
ಹ್ಞೂ, ಅಂದರೆ ಹಳ್ಳಿ ಕಡೆ
ಹಾಂ
ಹುಟ್ಟಿದ ಹಬ್ಬದ ದಿನ ನೀಟಾಗಿ ಎಣ್ಣೆ ಸ್ನಾನ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ.
ಹಾಂ ಆರತಿ ಮಾಡ್ತಾಳಂತೆ ಗಾಯ್ಸ್ ಇವಾಗ ಆರತಿ. ಏನು ಸಾಂಗ್ ಹೇಳ್ಬೇಕು ಯಾವ್ದಾದ್ರು?
ಆ ಸಾಂಗ್ ಎಲ್ಲ ಈ ವರ್ಷ ಎಲ್ಲ ಒಳ್ಳೇದಾಗಲಿ ನನ್ನ ಗಂಡನಿಗೆ ಆಯುಷ್ ಆರೋಗ್ಯ ಎಲ್ಲ ದೇವ್ರು ಕೊಟ್ಟು ಕಾಪಾಡಲಿ ಕಣಪ್ಪ ರಾಘವೇಂದ್ರ ಸ್ವಾಮಿ.
ಹ್ಮ್
ಕೈ ಮುಕ್ಕು. ಏ ಕೈ ಮುಕ್ಕೊಂಡು ದೀಪ ಮುಕ್ಕೊಂಡು ಅಷ್ಟೇ ಆರತಿ ಮಾಡ್ಕೊಂಡು ಆರತಿ ಮಾಡ್ಕೊತಿದ್ದೆ.
ಅಷ್ಟೇನಾ? ನೀ ಕೈ ಮುಕ್ಕು ಅಂದಿಲ್ಲ.
ಈ ದೀಪ
ಓ, ಆಕ್ಚುಲಿ ಮಂಗಳಾರತಿ ಎಲ್ಲ ಕೊಟ್ಟು ಕೊಟ್ಟು ಅಭ್ಯಾಸ ಆಗ್ಬಿಟ್ಟೈತಲ್ಲ, ಹಂಗೆ ತಿಂದೆ.
ಈ ದೀಪ ಹೆಂಗೆ ಉರಿಯಿತೋ ಅದೇ ಥರ ನಿಮ್ಮ ಬಾಳು ಬೆಳಕಾಗಿರ್ಲಿ ಅಂತ.
ಹಾ
ಕಣ್ಣಿಗೆ ಎಲ್ಲ ದೇವರು ಆಯುಷು ಆರೋಗ್ಯ ಕೊಟ್ಟು ಎಲ್ಲ ಕೊಟ್ಟು ಕಾಪಾಡಿ ಸರಿ ಕಣಪ್ಪ, ಒಳ್ಳೇದಾಗಲಿ ನನ್ನ ಗಂಡನಿಗೆ.
ಹಾ ಏನು ನಮ್ಮ ಮಾತವಳೆ ಕಾಯಿ ಹೊಸ ಹೊಸದಾಗಿ ಹೊಸ ಹೊಸದಾಗಿ ಕಿವಿಗೆ ಹೂವು ಮುಡಿಸ್ತಾವಳೆ.
ನೋಡಿರೋ ಕಣ್ಣು ದೃಷ್ಟಿ ಹಾಕಿರೋ ಕಣ್ಣು ಈ ವರ್ಷ ಎಲ್ಲ ಆಡಿರೋ ಕಣ್ಣು ದೃಷ್ಟಿ ಹಾಕಿರೋ ಕಣ್ಣು, ಕುಡಿಯೋರ್ ಕಣ್ಣು, ರಂಡರ್ ಕಣ್ಣು, ಮುಂಡರ್ ಕಣ್ಣು, ಕಾಗೆ ಕಣ್ಣು, ಗೋಬಿ ಕಣ್ಣು, ಎಲ್ಲರ ಕಣ್ಣು ಸಿಟ್ಟು ಹಸ್ಮಾಗೋಗೋದು.
ನಾನು ನಿನ್ನ ನಮಸ್ಕಾರ ಮಾಡ್ಬೇಕಾ?
ನೀನ ನಾನೇ ನಿಮ್ಗೆ ನಮಸ್ಕಾರ ಮಾಡ್ಕೊತೀನಲ್ಲ.
ಹೌದಾ? ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ಈಗ ಕೋಶಪ್ಪ, Thank you.
ಈಗ ಸುಮಂಗಲಿ ಭವ. ಆಯ್ತು ಗಾಯ್ಸ್, ಪೂಜೆ ಎಲ್ಲ ಮುಗೀತು ಇವಾಗ. ಗಾಯ್ಸ್ ಇವಾಗ ಸ್ನಾನ ಎಲ್ಲ ಮುಗೀತು. ಏರ್ ಡ್ರೈಯರ್ ಮಾಡ್ತಾವಳ ನೋಡ್ರಿ, ಏನೇನ್ ಮಾಡ್ತಾಳೆ ಇವತ್ತು ಇವಳು ನನಗೆ. ಯಪ್ಪ, ನಾನೇ ನಂಬಕೈತಿಲ್ಲ. ಅಂಗನವಾಡಿಯಿಂದ ಫೋನ್ ಮಾಡಿದ್ರು, ಫುಡ್ ಬಂದಿದೆ ಕಲೆಕ್ಟ್ ಮಾಡ್ಕೊಂಡು ಹೋಗಿ ಅಂತ. ಅದಕ್ಕೆ ನಾನು ಮತ್ತೆ ಇವಳು ಹೋಯ್ತಾ ಇದ್ದೀವಿ ಇವಾಗ ಫುಡ್ ಕಲೆಕ್ಟ್ ಮಾಡ್ಕೊಂಬರಕ್ಕೆ. ಓಕೆ ಬನ್ನಿ ಹೋಗೋಣ. ಗೈಸ್ ಈಗ ಫೈನಲಿ ಫುಡ್ ಎಲ್ಲ ಈಸ್ಕೊಂಡು ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಮನೆಗೆ ಹೋಗಿ ಇವಳು ಸ್ನಾನ ಮಾಡ್ಕೊಂಡು ಆದ್ಮೇಲೆ ನಮ್ದು ನೆಕ್ಸ್ಟ್ ಪ್ರೋಗ್ರಾಮ್ ಏನಿದೆ ಅಂತ ನೋಡ್ಬೇಕು. ಓಕೆ,
ಏನು ಮಾಡ್ತಿದ್ದೆ ಮುದ್ದು? ಅಗ್ಗೆ ಮನೇಲಿ.
ಅಡುಗೆ ಮನೇಲಿ ಪಾಪ ನನ್ನ ಹೆಂಡತಿ ಈಗ ತಾನೇ ಬಿಸಿಲಿಂದ ಬಂದ್ಬಿಟ್ಲಲ್ಲ, ಅವಳಿಗೋಸ್ಕರ ಲೆಮನ್ ಜ್ಯೂಸ್ ಮಾಡ್ಕೊಡ್ತಾ ಇದ್ದೆ.
ಹ್ಞೂ
ಅದಕ್ಕೆ ಲೆಮನ್ ಜ್ಯೂಸ್ ಈಗ ಮಾಡ್ಕೊಟ್ಟ.
ಲೆಮನ್ ಜ್ಯೂಸ್ ನೀಟಾಗಿ ಮಾಡಿಬಿಟ್ಟು
Finally lemon juice is ready. Yeah super.
ಎಲ್ಲ ಕಡೆ ಪ್ಯಾಕೆಟ್.
ತುಪ್ಪಲ್ ತುಪ್ಪಲ್ ಸರಿ ಕೊಕ್ಕೋ, ಬೇಗ ನೀ ಸ್ನಾನಕ್ಕೆ ಹೋಗು, ದೇವಸ್ಥಾನಕ್ಕೆ ಹೋಗೋಣ. ಇವತ್ತು ನನ್ನ ಬರ್ಡೇ ಇವತ್ತು, ಆಯ್ತಾ? ಅವತ್ತು ನಮಗೆ ಪ್ರಸಾದ ಸಿಗ್ಲಿಲ್ಲ, ಇವತ್ತು ನಮ್ಗೆ ಪ್ರಸಾದ ಸಿಗ್ಬೇಕು.
ನೋಡಿ ಬೇಕಾದ್ರೆ ನೀವೇ, ಇದು ಗಂಡು, ಇದು ಹೆಣ್ಣು.
ಹಂಗ ಹಾಂ ಅಂದ್ರೆ ಅದೇ ಇದು.
ಉದ್ದಕ್ಕಿರೋದು ಗಂಡು, ರೌಂಡ್ಕ್ಕಿರೋದು ಹೆಣ್ಣು.
ಹಾಂ ಹಂಗ ನಿನ್ನೊಟ್ಟೆ ಯಾವ ಥರ ಐತಿ?
ಗೊತ್ತಿಲ್ಲ, ಇದು ಹೆಣ್ಣು.
ಆಯ್ತು, ಬೇಗ ಬೇಗ ಮೊಟ್ಟೆ ಮರ್ಚು, ಹೋಗು ಸ್ನಾನಕ್ಕೆ.
ಎಣ್ಣೆ ಕೊಟ್ಬಿಟ್ಟಳೆ ಜಾಸ್ತಿ.
ಗೈಸ್ ಅಂಗನವಾಡಿಯಿಂದ ಮೊಟ್ಟೆ ತಗೊಂಡಿದ್ವಲ್ಲ, ಅದೆಲ್ಲ ನೀಟಾಗಿ ಜೋಡಿಸ್ತಾ ಇದೀವಿ. ಏನಕ್ಕೆ ಅಂತಂದರೆ ಸೊ ಒಡೆದೋಗ್ಬಾರ್ದಲ್ಲ ಮೊಟ್ಟೆ, ಅದಕ್ಕೋಸ್ಕರ ನೀಟಾಗಿ ಜೋಡಿಸ್ಬಿಟ್ಟು ನಾವು ಆಮೇಲೆ ನಾವು ಟೆಂಪಲ್ಗೆ ಹೋಗ್ಬೇಕು guys, temple. So guys finally ನಾವು ರೆಡಿ ಆಗಿದ್ದೀವಿ. ಆ್ಯಕ್ಚುಲಿ ಆ ಕಾಸ್ಟ್ಯೂಮ್ ತೊಗೋಬೇಕಾಗಿತ್ತು, ಆದರೆ ಸಿಕ್ಕಾಪಟ್ಟೆ ಬಿಸಿಲಿದೆ. ಸೊ ಹಾಗಾಗಿ ಅದನ್ನು ಹಾಕೊಂಡು ಹೋದರೆ ಸಿಕ್ಕಾಪಟ್ಟೆ ಬೇಯ್ಕೊಂಡ್ಬಿಡ್ತೀನಿ.
ಹ್ಞೂ
ಅದಕ್ಕೋಸ್ಕರ ನಾನು ಮುದ್ದುಮ ಈ ಕಾಸ್ಟ್ಯೂಮ್ನ ನನಗೆ ಹುಡ್ಕೊಟ್ಲು. ಆ್ಯಕ್ಚುಲಿ ಇದು ಒಂದೇ ಸಲ ಹಾಕ್ಕೊಂಡಿದ್ದು, ಅದಾದಮೇಲೆ ನಾನು ಹಾಕ್ಕೊಂಡೇ ಇರಲಿಲ್ಲ. ಅದಾದಮೇಲೆ ಇವಳು ಇದಕ್ಕೆ ಇದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಅಂದ್ಬಿಟ್ಟು ಇದನ್ನ ಹಾಕ್ಕೊಂಡ್ಲು. ಇವಾಗ
ಹಾಕೊಂಡೆ ಹಂಗಿದ್ರೆ ಸ್ವಲ್ಪ ಮ್ಯಾಚ್ ಆಗಲ್ಲ, ಸ್ವಲ್ಪ
ಮ್ಯಾಚ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಆಲ್ಮೋಸ್ಟ್ ಇವಾಗ ಒಂದು ಮುಕ್ಕಾಲು ಎರಡು ಗಂಟೆ ಹತ್ತತ್ರ ಆಗಿದೆ. ಹೋಗೋಣ ಬೇಗ, ಇಲ್ಲ ದೇವಸ್ಥಾನ ಕ್ಲೋಸ್ ಮಾಡ್ಬಿಟ್ಟು. ಓಕೆ, ಆಮೇಲೆ ಮತ್ತೆ ಐದು ಗಂಟೆ ಮೇಲೆ ಹೋಗ್ಬೇಕಾಗುತ್ತೆ. ಓಕೆ, ಹೋಗೋಣ.
ಹೌದಾ?
ಗಾಯ್ಸ್, ಆ್ಯಕ್ಚುಲಿ ನಾನು ಈ ಥರ ರೆಡಿಯಾಗಿ ಎಷ್ಟೋ ಕಾಲಗಳಾಗೋಗಿತ್ತು. ಇವಳನ್ನ ಪಡಾಯ್ಸೋಕ್ಕೆ ಅಂದ್ಬಿಟ್ಟು ಹೋಗ್ತಿದ್ನಲ್ಲ, ಅಂದರೆ ಲೈಕ್ ಇವಳನ್ನ ಮೀಟ್ ಹಾಕಕ್ಕಂತ ಹೋಗ್ತಿದ್ನಲ್ಲ, ಅವಾಗ ಆ ಥರ ಈ ಥರ ಎಲ್ಲ ರೆಡಿ ಆಗ್ಬಿಟ್ಟು ಹೋಗ್ತಿದ್ದೆ.
ಅವಾಗ
ಅದಾದ ಮದುವೆ ಆದಮೇಲೆ ನಾನು ರೆಡಿನೇ ಆಗಿಲ್ಲ ಈ ಥರ.
ಮದುವೆ ಆದ್ಮೇಲೆ ಯಾಕೆ ರೆಡಿ ಆಗಿರ್ಲಿಲ್ಲ? ನಾವೇನು ರೆಡಿ ಆಗಬೇಡಿ ಅಂತಿಲ್ವಾ?
ಸೊ ಮನ್ಸಿರ್ಲಿಲ್ಲ ಅಷ್ಟೇ.
ಹುಡುಗರಿಗೆ ಪಟಾಯಿಸ್ಬೇಕು ಮದುವೆ ಆದ್ಮೇಲೆ.
ಹ್ಞೂ
ಎಲ್ಲಿ ಸಿಗ್ತಾರೆ ಅಂತ ಹೇಳ್ತೀನಿ.
ಬಂದ್ರೆ ಇವಾಗ ಹೋಗೋಣ ಗಾಡಿ ಹತ್ಕೊಂಡು. ಫೈನಲಿ ಬಂದಿದ್ದೀವಿ ನೋಡ್ಬೋದು. ಸೊ ಇವತ್ತು ಟೆಂಪಲ್ಗೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ ಇದೆ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬಿಸಿಲಿದೆ ಗಾಯ್ಸ್.
ಇಟ್ಕೊಳ್ಳಿ. ಮತ್ತೆ ಸಿಕ್ಕಾಪಟ್ಟೆ ಕಾಲು ಸುಟ್ಟೈತೆ.
ಆಲ್ಮೋಸ್ಟ್ ಎಲ್ಲರೂ ಒಂದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನವರೇ ಬಂದಿರೋರು. ನಾವು ಇವಾಗ ಊಟ ಮಾಡೋಕ್ಕಂತ ಹೋಗ್ತೀವಿ, ಆಮೇಲೆ ದೇವ್ರ ದರ್ಶನ ಮಾಡ್ತೀವಿ. ಏನಕ್ಕೆ ಅಂತಂದ್ರೆ ಇನ್ನೂ ಟೈಮ್ ಇರುತ್ತದೆ. ಸೊ ಹಾಗಾಗಿ ಫಸ್ಟ್ ಊಟ ಮಾಡ್ಕೊಳ್ಳೋಣ, ಯಾಕೆಂದ್ರೆ ಬೆಳಗ್ಗೆ ಟಿಫನ್ನು ಸಹ ಸ್ವಲ್ಪನೇ ತಿಂದಿರೋದು, ಅದಕ್ಕೋಸ್ಕರ.
ಊಟ ಮಾಡ್ಕೊಂಡು ಇಲ್ಲ.
ಈ ಊರಿಗೆ ಎಷ್ಟೋ ಜನಗಳು ಎಷ್ಟೆಷ್ಟೋ ಊರುಗಳಿಂದ ಬರ್ತಾರೆ. ಆದರೆ ನಾವು ಲಾಸ್ಟ್ ವಿಡಿಯೋದಲ್ಲಿ ಹೇಳಿರೋ ಹಂಗೆ ಸೊ
ಶ್ರೀ ಶ್ರೀ ನಂಜುಂಡೇಶ್ವರ ಸ್ವಾಮಿ ಅವರನ್ನು ದರ್ಶನ ಪಡೆದುಕೊಳ್ಳಲು
ಹೌದು, ಎಮ್ ಎಚ್ ಯು ಪಿ ಅಲ್ಲಿಂದೆಲ್ಲ ಬರ್ತಾರೆ ಈ ಈ ದೇವಸ್ಥಾನ ದರ್ಶನ ಮಾಡೋದಕ್ಕೆ. ಓಕೆ,
ನಾನು ನನ್ನ ಗಂಡ ಮದುವೆ ಆಗಿದ್ದಕ್ಕೆ ಇಲ್ಲೇ ದರ್ಶನ ಮಾಡ್ತೀನಿ.
ಬೇರೆ ಊರಿಗಾಗಿದ್ರೆ
ಬೇರೆ ಊರಿಗಾಗಿದ್ರೆ ಬರ್ಬೇಕಿತ್ತು, ಬೇರೆ ಊರಿಂದ ಇಲ್ಲಿಗೆ.
ಅದೇ ನೋಡ್ಬೋದು. ಮಧ್ಯಾಹ್ನ ಮೂರು ಗಂಟೆ ಹತ್ತತ್ರ ಆಗಿದೆ. ಸೊ ಟೆಂಪಲ್ ಓಪನ್ ಇದೆ, ಬರ್ರಿ ಟೆಂಪಲ್ ಒಳಗೆ ಹೋಗ್ಬಿಟ್ಟು ಚೆನ್ನಾಗಿ ದೇವ್ರ ದರ್ಶನ ಮಾಡ್ಕೊಂಡು
ನನ್ನ ಗಂಡಂಗೆ ಆರೋಗ್ಯ ಆಯುಷ್ ಆರೋಗ್ಯ ಆಯಸ್ಸು ಎಲ್ಲ ಕೊಟ್ಟು, ದುಡ್ಡು ಸಂಪತ್ತು ಎಲ್ಲ ಕೊಟ್ಟು ಕಾಪಾಡಪ್ಪ ನಂಜುಂಡೇಶ್ವರ ಅಂತ ಕೈ ಮುತ್ತು ಕೇಳ್ಕೊಂಡು
ಅಂತ ಹೇಳ್ಬಿಟ್ಟು ಕೇಳ್ಕೊಂಡು ಬರೋಣ ಬನ್ರಿ. ನೋಡ್ಬೋದು ಏ ಸಖತ್ತಾಗಿದೆ ಅಂತ ದೇವಸ್ಥಾನ. ಸೊ ಇವಿ ಇದು ಮೇನ್ ಡೋರು ಗಾಯ್ಸ್, ಎಷ್ಟು ಉದ್ದ ಇದೆ ನೋಡ್ರಿ ಡೋರು. ಅಯ್ಯಪ್ಪ ಇಲ್ಲಿ ನೋಡ್ರಿ ಎಷ್ಟು ದಪ್ಪ ಇದೆ, ಎರಡು ಕೈ ಸಾಕ್ಬೇಕು ಅಷ್ಟು ದಪ್ಪ ಇದೆ. <laughs> ಬಟ್ ನೋಡೋದಕ್ಕೆ ಮಾತ್ರ ದಪ್ಪ ಇದೆ, ತುಂಬಾ ಲೈಟ್ ವೆಯ್ಟ್, ಸಿಕ್ಕಾಪಟ್ಟೆ ಲೈಟ್ ವೆಯ್ಟ್, ಒಬ್ಬರೇ ಎಳಿಬೋದು ಅದನ್ನ.
ಫೈನಲಿ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಸುಸ್ತಾಗಿ
ಹಾಂ, ಇವಾಗ ಒಂದ್ ಕಡೆ ರೆಸ್ಟ್ ಮಾಡ್ತೀವಿ ಒಂದು five minutes. So five minutes rest ಮಾಡಿ, ಸಿಕ್ಕಾಪಟ್ಟೆ ಬಿಸಿಲು ಕೂಡ ಇದೆ, ಒಂದು ಐದು ನಿಮಿಷ ರೆಸ್ಟ್ ಮಾಡ್ಕೊಂಡು ಹಾಂ
ಹ್ಮ್ ಫುಲ್ ರಶ್ಶು. ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಸ್ಕೊಂಡಿರೋ ಜಾಸ್ತಿ ಜನ ನಂಜುಂಡೇಶ್ವರನ ದೇವಸ್ಥಾನಕ್ಕೆ ಬರ್ತಾರೆ. ಆಮೇಲೆ ಇಲ್ಲಿ ಅಯ್ಯಪ್ಪನ ದೇವಸ್ಥಾನ ಮೀನಿದೆ, ಅಲ್ಲಿಗೆ ಹೋಗಿ ಕೈ ಮುಕ್ಕೊಂಡು ಹೋಗ್ತಾರೆ.
ಹೌದು ಸಿಲ್ಕಿ ಆಗ್ಬಿಡೈತೆ.
ಇವತ್ತು ನಾರಾಯಣನ್ ಬರ್ತಾರೆ. ಹ್ಯಾಪಿ ಬರ್ತ್ಡೇ ನಾನು
ಬೆಳಿಗ್ಗೆಯಿಂದ ಎಷ್ಟು ಸಲ ಹೇಳಿದಾಳೆ ಗೊತ್ತಾ, ಆಲ್ಮೋಸ್ಟ್ ಒಂದು ಟೆನ್ ಟೈಮ್ಸ್ ಸುಮ್ಮನೆ ಮಾತಾಡ್ತಿತ್ತಲ್ಲ, ನಾನ ಹ್ಯಾಪಿ birthday ಅಂತಾಳೆ, ನಾ ನಾರಾಯಣ ಅಂತ
ಇವು ನಾರಾಯಣ, ಅದಕ್ಕೆ ನಾನ್ ಕರೆದು ನಾನನ.
ನಾನನ್ನ. ಗೈಸ್ ಫೈನಲಿ ಅಂತ ಇಂತೂ ದರ್ಶನ ಎಲ್ಲ ಮುಗೀತು. ಈಗ ನಾವು ಹೊರಡ್ತಾ ಇದ್ದೀವಿ. ನಮ್ಮ ಮುಂದೆ ಆಂಜನೇಯನ ಹತ್ರ ರಶ್ಶೇ ಇಲ್ಲ.
ಆಂಜನೇಯನ ಹತ್ರಕ್ಕೆ ನಾವ್ ಯಾವತ್ತೂ ಆಂಜನೇಯನ ಮಿಸ್ಸೇ ಮಾಡಲ್ಲ ಗೈಸ್.
ಬಾಸ್ ಹತ್ರ ಬಂದಿದ್ದೀವಿ.
ಹ್ಮ್
ಮುಂದೆನೆ ನಂಜುಂಡೇಶ್ವರ ದೇವಸ್ಥಾನ, ಅದ್ರ ಮುಂದೆನೆ ನಮ್ಮ ಹನುಮಾನ್ ಇದ್ದಾರೆ. ಇವಾಗ ಇವಾಗ ಇಲ್ಲಿ ನಮಸ್ಕಾರ ಮಾಡ್ಕೊಂಡು ಹೊರಡೋಣ. ನಾವು ರೀಚ್ ಆಗಿದ್ದೀವಿ ಮನೆಗೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಅದಕ್ಕೋಸ್ಕರ ತಂಪಾಗಿರಲಿ ಅಂತ ನಾನು ತುಂಬ ಒಂದು ಕಲ್ಲಂಗಡಿ ತಗೊ ತಗೊಂಡ್ಲು. ಅದಾದಮೇಲೆ ನನಗೆ ಇವತ್ತು ಸೊ ಇವತ್ತು ನನ್ನ ಬರ್ಡೇ ಸ್ಪೆಷಲ್ಗಾಗಿ ಜಾಮೂನ್ ಮಾಡ್ತಾ ಇದ್ದಾಳೆ. ನಾನು ಇವಳಿಗೆ ಕ್ಯಾರೆಟ್ ಎಲ್ಲ ಮಾಡು ಅಂತಂದರೆ ಇವಳು ಜಾಮೂನ್ ಮಾಡ್ತಿದ್ದಾಳೆ. ಯಾವುದಾದ್ರೂ ಸರಿ, ಓಕೆ. ಇವತ್ತು ಫುಲ್ ಖುಷಿ ಮೇಲೆ ಖುಷಿಯಾಗಿ ನೋಡ್ತಿರ್ತಾಳೆ ನನಗೆ ಇವಳು. ಏನು ಸಮಸ್ಯೆ
ಹ್ಯಾಪಿ birthday.
ಇದೇ ಇವಳು ಇದಕ್ಕಿದ್ದಾಗ ಮಾತಾಡ್ತಿರ್ತಾಳೆ, ಸಡನ್ನಾಗಿ ಹ್ಯಾಪಿ birthday ಅಂದ್ಬಿಡ್ತಾಳೆ. ಫೈನಲಿ ಜಾಮೂನು ರೆಡಿ ಆಗ್ತೈತೆ. ಆ ಕಡೆ ಪಾಕ ರೆಡಿ ಆಯ್ತೈತೆ, ಈ ಕಡೆ ಜಾಮೂನ್ದು ಕವಾ ರೆಡಿ ಆಯ್ತೈತೆ. ಇಲ್ಲಿ ಜಾಮೂನ್ ಎಲ್ಲ ರೆಡಿ ಆಗಿದೆ. ಹಾಕಮ್ಮ ಪಾನ್ಕ ಕಾಕಮ್ಮ ಮಾಡಿದ್ಯಾ ಮುದು?
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು.
ಲೇ ಒಂಬತ್ತಾಯ್ತಾ ಅಲ್ಲಿ?
ಎರಡು ನಾಲ್ಕು ಆರು ಎಂಟು ಒಂಬತ್ತು.
ಹ್ಞೂ ಎಲ್ಲ ನನಗೆ. ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು ಗಾಯ್ಸ್, ರೆಸ್ಟ್ ಮಾಡಬೇಕು. ಓಕೆ, ನಾನು ನಿಮಗೆ ಸಂಜೆ ಸಿಗ್ತೀನಿ. ಮಾಡ್ರನ್ ಮಾಮ ಹಂಗವಳೆ.
Santu mummy.
ಈರುಳ್ಳಿ ಈರುಳ್ಳಿ ಕಣ್ಣಿಗೆ ಹೋಗ್ಬಿಡ್ತವೆ, ಕಣ್ಣಲ್ಲಿ ನೀರು ಬರುವುದು. ಹೇಳು
Chicken tawa fry,
guys. ಈಗ ಫೈನಲಿ ಸಂಜೆ ಏಳು ಗಂಟೆ ಆಗಿದೆ. ಸೊ ಮಧ್ಯಾಹ್ನ ಸ್ವಲ್ಪ ಮಲ್ಕೊಂಡ್ಬಿಟ್ಟಿದ್ವಿ, ಏನಕ್ಕೆ ಅಂದರೆ ಸ್ವಲ್ಪ ಹುಷಾರಿರ್ಲಿಲ್ವಲ್ಲ, ಸುತ್ತಾಡಿ ಸುತ್ತಾಡಿ ಎಲ್ಲ ಸುಸ್ತಾಗಿ ಹೋಗ್ಬಿಟ್ಟಿತ್ತು. ಅದಕ್ಕೋಸ್ಕರನೇ ಸಂಜೆ ಏಳು ಗಂಟೆ ಇವಾಗ ಹೋಗ್ಬಿಟ್ಟು ಚಿಕನ್ ತಗೊಬಂದು ಏನು ಮಾಡ್ತಿದ್ಯಾ?
chicken tawa fry, ghee rice.
ಅದ್ರ ಜೊತೆ ಗೀ ರೈಸ್, ಅದ್ರ ಜೊತೆ ಗೀ ರೈಸ್ ಆ್ಯಂಡ್ ತವಾ ಫ್ರೈ ನನಗೆ ಜಾಮೂನ್ ಮಾಡಿಕೊಟ್ಟಿದ್ದಾರೆ. ಆದಮೇಲೆ ಚಿಕನ್ ತವಾ ಫ್ರೈ ಮಾಡಾದ್ಮೇಲೆ ಸಿಕ್ ಗೈಸ್. ಇವಾಗ ಫೈನಲಿ ಮಸಾಲೆ ಗಿಸಾಲೆ ಎಲ್ಲ ರೆಡಿ ಆಗಿದೆ. ಸೊ ಸಿಕ್ಕಾಪಟ್ಟೆ ಚಳಿ ಹೊಡಿತಿತ್ತು ಸಂಜೆ ಮೇಲೆ, ಸೊ ಅದಕ್ಕೋಸ್ಕರ ನಾನು ಟೋಪಿ ಗಿಪಿ ಹಾಕೊಂಡ್ಬಿಟ್ಟಿದ್ದೀನಿ. ಸೊ ಇಲ್ಲಿ ನೋಡಿ, ಒಂದಲ್ಲ ಎರಡು ತವಾ ಬೇಗ ಬೇಗ ಆಗ್ಬಿಡ್ಲಿ ಅಂತ ಅಂದ್ಕೊಂಡು ನೋಡ್ರಿ ಎಲ್ಲಾನು ಬೇಗ ಬೇಗ ಮಾಡಿಬಿಟ್ಟು ಬೇಗ ಬೇಗ ಊಟ ಮಾಡ್ಕೊಂಡು ಬೂಸಾ ಗಾಡಿ ಗೈಸ್, ಬೂಸಾ ಗಾಡಿ ನಮ್ಮ ಏರಿಯಾದಲ್ಲಿ ಬೂಸಾ ಗಾಡಿ ಓಡಾಡ್ತಿರ್ತದೆ. ಅಲ್ಲಿ ನೋಡ್ರಿ ಆಗ್ತಾವ್ ನೋಡ್ರಿ, ಬೇಗ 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 ಗೈಸ್. ನಾನು ನಿಮಗೆ ಆಮೇಲೆ ಸಿಗ್ತೀನಿ, ಓಕೆ ಗೈಸ್. ನೋಡ್ಬೋದು ಇವಾಗ ಎರಡು ತವಾಲು ಚಿಕನ್ ತವಾ ಫ್ರೈ ರೆಡಿ ಆಗ್ತೈತೆ, full masala masala. So guys finally chicken tawa fry ಮತ್ತು ಗೀ ರೈಸ್ ರೆಡಿ ಆಗಿದೆ, ನೋಡ್ಬೋದು. ಸೂಪರಾಗಿ ಮಾಡಿದ್ದಾಳೆ ನನ್ನ ಮುದ್ದುಮ್ಮ, ಸೂಪರ್ ಇದೆ ಮುದ್ದು.
Hmm
ನಾನು ಟೇಸ್ಟ್ ಮಾಡಿಲ್ಲ, ನಾನು ಟೇಸ್ಟ್ ಮಾಡಿಬಿಟ್ಟು ನಾನು ನಿಮಗೆ ಊಟ ಮಾಡ್ಕೊಂಡು ಸಿಗ್ತೀನಿ ಗೈಸ್. ಫೈನಲಿ ಊಟ ಗೀಟ ಎಲ್ಲ ಮುಗೀತು. ಊಟ ಮಾತ್ರ ಸೂಪರ್ ಆಗಿತ್ತು, ಸೂಪರಾಗಿ ಮಾಡಿದ್ಲು ನನ್ನ ಮುದ್ದುಮ್ಮ. ಸೊ ಇವಾಗ ರಾತ್ರಿ ಹೊಟ್ಟೆ ಹಸಿತಿದೆ ಅಂತ ಅಂದ್ಬಿಟ್ಟು ಏನು ಮಾಡ್ತಿದ್ದಾಳೆ, ಅಂಬಲಿ ಹಾಕಿ ಕಾಯಿಸ್ಕೊತಾ ಇದ್ದಾಳೆ. ಸೊ ಇವತ್ತಿನ ವೀಡಿಯೋ ಇಷ್ಟಿತ್ತು ಗೈಸ್. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಏನು ಮಾಡ್ಬೇಕು ಹೇಳಿ?
ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡಬೇಕು.
ಅಂತೂ ಇಂತೂ ನನ್ನ ಬರ್ಡೇ ಡೇ ಮುಗಿತೋಯ್ತು. ಇನ್ನೊಂದು just half an hour, ಇನ್ನು ಜಸ್ಟ್ ಹಾಫ್ ಅನ್ ಅವರ್ ಇದೆ.
ಇಷ್ಟೇ birthday. ಯಾರ್ಯಾರು ಈ ಥರ ಸಿಂಪಲ್ ಬರ್ತಡೇ ಮಾಡ್ಕೊಂಡಿದ್ದೀರಾ, ಇಲ್ಲ ಅನಿವಾರ್ಯ ಕಾರಣಗಳಿಂದ ಬರ್ತಡೇ ಮಾಡ್ಕೊಳಕ್ಕಾಗದೆ ಇದ್ದೀರಾ,
ಹ್ಞೂ <laughs> ಆ್ಯಕ್ಚುಲಿ ರಜಾನೂ ಹಾಕಿದೆ, ಎಲ್ಲನೂ ಮಾಡಿದೆ, ಬಟ್ ಆದರೆ ಕೇಕ್ ಕಟ್ ಮಾಡಿಲ್ಲ. ಸೊ ನಾನೇನು ಅಂದರೆ ಇಷ್ಟನೇ ಇಲ್ಲ ಗೈಸ್ ಅದೆಲ್ಲ. ಚಿಕ್ಕ ವಯಸ್ಸಲ್ಲಿ ಎಲ್ಲ ಇಷ್ಟ ಇತ್ತು, ಬಟ್ ಅವಾಗ ಮಾಡೋಕ್ಕಾಯ್ತಿರಲಿಲ್ಲ. ಇವಾಗೆಲ್ಲ ಇದೆ, ಬಟ್ ಮಾಡೋಕ್ಕೆ ಮನಸ್ಸಿಲ್ಲ ಅಷ್ಟೆ. ಸೊ ಗೈಸ್ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಏನು ಮಾಡ್ಬೇಕು ಹೇಳಿ? ಲೈಕ್ ಮಾಡಿ
ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡಬೇಕು.
ಆ್ಯಂಡ್ ನಮ್ಮ ಚಾನಲ್ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇದೇ ಥರ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿ ತನಕ love you, take care, bye bye.